ಶ್ರಾವಣ ಮಾಸದಲ್ಲಿ ಈ ಕನಸುಗಳು ಬಿದ್ದರೆ ನೀವೇ ಶಿವನ ಪರಮ ಭಕ್ತರು. ಶ್ರಾವಣ ಮಾಸದಲ್ಲಿ ಶಿವನು ನಮಗೆ ಕೆಲವೊಂದು ಕನಸನ್ನು ನೀಡುವ ಮೂಲಕ ಮುಂಬರುವ ಅದೃಷ್ಟದ ದಿನಗಳ ಬಗ್ಗೆ ಸೂಚನೆಯನ್ನು ನೀಡುತ್ತಾನೆ. ಶ್ರಾವಣ ಮಾಸ ಇನ್ನೇನು ಒಂದೆರಡು ದಿನಗಳಲ್ಲಿ ಆರಂಭವಾಗಲಿದೆ. ಅಂತಹ ಸಂದರ್ಭದಲ್ಲಿ ಅಂದರೆ ಶ್ರಾವಣ ಮಾಸದಲ್ಲಿ ನಮಗೆ ಎಂತಹ ಕನಸುಗಳು ಬಿದ್ದರೆ ಶುಭ, ಶ್ರಾವಣದಲ್ಲಿ ಬೀಳುವ ಯಾವೆಲ್ಲ ಕನಸುಗಳು ಅದೃಷ್ಟ ಸಮೃದ್ಧಿಯ ಸೂಚನೆಯಾಗಿದೆ ನೋಡಿ. ಆಗಿದ್ದು ಶ್ರಾವಣ ಮಾಸದ ಸಂಪೂರ್ಣ ಒಂದು ತಿಂಗಳು ಕೇವಲ ಶಿವನನ್ನು ಮಾತ್ರ ಪೂಜಿಸುವುದು ವಿಶೇಷವಾಗಿರುತ್ತದೆ. ಸಂಪೂರ್ಣ ಒಂದು ತಿಂಗಳ ಶ್ರಾವಣ ಮಾಸದಲ್ಲಿ ಶಿವನನ್ನು ಮತ್ತು ಆತನ ಪತ್ನಿ ಪಾರ್ವತೀ ದೇವಿಯನ್ನು ಪೂಜಿಸಲಾಗುತ್ತದೆ. ಪೂಜೆ ನಿಯಮಕ್ಕೆ ಬದ್ಧವಾಗಿ ಶ್ರಾವಣ ಮಾಸದಲ್ಲಿ ಶಿವ ಮತ್ತು ಪಾರ್ವತಿ ದೇವಿಯನ್ನು ಪೂಜಿಸಲಾಗುತ್ತದೆ. ಶ್ರಾವಣ ಮಾಸದಲ್ಲಿ ShivaBhakta ರು ಶಿವನಿಂದ ಕೆಲವು ಸೂಚನೆಗಳನ್ನು ಪಡೆದುಕೊಳ್ಳುತ್ತಾರೆ. ಅಂತಹ ಸೂಚನೆಗಳಲ್ಲಿ ನಾವು ಶ್ರಾವಣ ಮಾಸದಲ್ಲಿ ಕಾಣುವ ಕನಸುಗಳು ಕೂಡ ಒಂದಾಗಿದೆ. ಶ್ರಾವಣ ಮಾಸದಲ್ಲಿ ಬೀಳುವ ಕನಸುಗಳು ಅದರದ್ದೇ ಅರ್ಥವನ್ನು ಹೊಂದಿದೆ. ಶ್ರಾವಣ ಮಾಸದಲ್ಲಿ ಬೀಳುವ ಯಾವ ಕನಸುಗಳು ಯಾವ ಅರ್ಥವನ್ನು ನೀಡುತ್ತದೆ ಎಂಬುದನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ. ಇದಕ್ಕೂ ಮುಂಚೆ ನೀವೇನಾದರೂ ಶಿವನ ಪರಮ ಭಕ್ತರಾಗಿದ್ದರೆ ಕಮೆಂಟಲ್ಲಿ ಓಂ ನಮಃ ಶಿವಾಯ ಎಂದು ಕಮೆಂಟ್ ಮಾಡಿ. ಕನಸಿನಲ್ಲಿ ನಾಗದೇವರನ್ನು ನೋಡುವುದು ಶ್ರಾವಣ ಮಾಸದಲ್ಲಿ ಎಂದಲ್ಲ, ನಾವು ಅನೇಕ ಬಾರಿ ಹಾವುಗಳಿಗೆ ಸಂಬಂಧಿಸಿದ ಕನಸುಗಳನ್ನು ನೋಡುತ್ತೇವೆ. ಹಾವುಗಳಿಗೆ ಸಂಬಂಧಿಸಿದ ಕನಸುಗಳು ನಮಗೆ ವಿವಿಧ ರೀತಿಯಾದ ಅರ್ಥವನ್ನು ನೀಡುತ್ತದೆ. ಒಂದು ವೇಳೆ ನೀವು ಶ್ರಾವಣ ಮಾಸದಲ್ಲಿ ಹಾವನ್ನು ನೋಡಿದರೆ ಅದನ್ನು ಸಾಮಾನ್ಯ ಕನಸು ಎಂದು ಪರಿಗಣಿಸಲು ಸಾಧ್ಯವಿಲ್ಲ. ಈ ಮಾಸದಲ್ಲಿ ನಾವು ಹಾವನ್ನು ಕನಸಿನಲ್ಲಿ ನೋಡುವುದು ವಿಭಿನ್ನವಾದ ಅರ್ಥವನ್ನೇ ನೀಡುತ್ತದೆ. ಒಬ್ಬ ವ್ಯಕ್ತಿಯು ಶ್ರಾವಣ ಮಾಸದಲ್ಲಿ ಎಡೆ ಎತ್ತಿ ನಿಂತಿರುವ ಹಾವನ್ನು ಕನಸಿನಲ್ಲಿ ನೋಡಿದರೆ ಅದು ಅತ್ಯಂತ ಶುಭ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಈ ರೀತಿ ಕನಸುಗಳು ಬಿದ್ದರೆ ನೀವು ಆದಷ್ಟು ಬೇಗ ಒಳ್ಳೆಯ ಅಂದರೆ ಶುಭ ಸುದ್ದಿಗಳನ್ನು ಕೇಳುತ್ತೀರಿ ಎಂಬುದಾಗಿದೆ. ಶ್ರಾವಣ ಮಾಸದ ಸಮಯದಲ್ಲಿ ನೀವು ನಿಮ್ಮ ಕನಸಿನಲ್ಲಿ ಎಡೆ ಎತ್ತಿ ನಿಂತ ಹಾವನ್ನು ನೋಡಿದರೆ ಮರುದಿನ ಮುಂಜಾನೆ ಎದ್ದು ಶುದ್ಧವಾದ ಬಳಿಕ ಶಿವಪೂಜೆಯನ್ನು ಮಾಡಬೇಕು. ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಬೇಕು. ಈ ರೀತಿ ಮಾಡುವುದರಿಂದ ಆ ಕನಸು ನಿಮಗೆ ಸಂತೋಷ ಮತ್ತು ಸಮೃದ್ಧಿಯನ್ನು ಕರುಣಿಸುತ್ತದೆ, ಸಕಾರಾತ್ಮಕ ಬದಲಾವಣೆಯನ್ನು ತರುತ್ತದೆ. ನದಿ ಸ್ನಾನ ಮಾಡುತ್ತಿರುವ ಕನಸು. ಶ್ರಾವಣ ಮಾಸದಲ್ಲಿ ನೀವು ಪವಿತ್ರ ನದಿಯಲ್ಲಿ ಸ್ನಾನ ಮಾಡುತ್ತಿರುವಂತೆ ಕನಸು ನೋಡಿದರೆ ಅಂತಹ ಕನಸುಗಳನ್ನು ಅತ್ಯಂತ ಶುಭ ಕನಸು ಎಂದು ಪರಿಗಣಿಸಲಾಗುತ್ತದೆ. ಇದು ನೀವು ಪಾಪಗಳಿಂದ ಮುಕ್ತರಾಗುತ್ತೀರಿ ಎಂಬುದರ ಸಂಕೇತವೂ ಇದೆ. ನಿಮ್ಮ ಜೀವನದಲ್ಲಿ ಅಪಾರವಾದ ಸಂತೋಷ ಬರುವ ಮುನ್ನ ಈ ಕನಸನ್ನು ನೋಡುತ್ತೀರಿ. ಯಾವ ವ್ಯಕ್ತಿ ಈ ರೀತಿ ಕನಸನ್ನು ನೋಡುತ್ತಾನೋ ಆ ವ್ಯಕ್ತಿಯ ಕುಟುಂಬದಲ್ಲಿ ಸಂತೋಷ ಮತ್ತು ಸಮೃದ್ಧಿ ವೃದ್ಧಿಯಾಗುವುದು. ಇಂತಹ ಕನಸುಗಳು ನಿಮ್ಮ ಜೀವನದಲ್ಲಾಗುವ ಹೊಸ ಆರಂಭದ ಸೂಚನೆಯನ್ನು ಪ್ರತಿನಿಧಿಸುತ್ತದೆ. ಸಮಸ್ಯೆಗಳಿಂದ ಹೊರಬರಲು ಮಾರ್ಗವನ್ನು ತೋರುತ್ತದೆ. ಪವಿತ್ರವಾದ ನದಿಗಳಲ್ಲಿ ಸ್ನಾನ ಮಾಡುತ್ತಿರುವಂತೆ ಕನಸನ್ನು ನೋಡಿದಾಗ ಭಕ್ತಿಯಿಂದ ಶಿವಪೂಜೆಯನ್ನು ಮಾಡಿ ಸಾತ್ವಿಕ ಆಹಾರವನ್ನು ಸೇವಿಸಬೇಕು. ರುದ್ರಾಕ್ಷಿಯ ಕನಸು. ಶಿವನಿಗೆ ರುದ್ರಾಕ್ಷಿ ಎಂದರೆ ಅತ್ಯಂತ ಪ್ರಿಯ. ರುದ್ರಾಕ್ಷಿ ಧರಿಸುವುದರಿಂದ ಶಿವನ ಕೃಪೆ ನಮ್ಮ ಮೇಲಿರುತ್ತದೆ ಎನ್ನುವ ನಂಬಿಕೆ ಇದೆ. ಅಂತಹ ಪವಿತ್ರವಾದ ರುದ್ರಾಕ್ಷಿಯನ್ನು ನಾವು ನಮ್ಮ ಕನಸಿನಲ್ಲಿ ನೋಡಿದರೆ ಶಿವನ ವಿಶೇಷ ಆಶೀರ್ವಾದ ನಮ್ಮ ಮೇಲೆ ಇರುವುದು ಎಂಬುದರ ಸಂಕೇತವಾಗಿದೆ. ಇಂತಹ ಕನಸುಗಳು ನಮ್ಮ ಜೀವನದಲ್ಲಿ ನಡೆಯುತ್ತಿರುವ ಕೆಲವೊಂದು ಸಮಸ್ಯೆಗಳು, ಕಷ್ಟಗಳು ಶೀಘ್ರದಲ್ಲೇ ಪರಿಹಾರವಾಗುತ್ತದೆ ಎಂಬುದನ್ನು ಸೂಚಿಸುತ್ತದೆ. ಅರ್ಧಕ್ಕೆ ನಿಂತಿರುವ ಕನಸುಗಳು ಸದ್ಯದಲ್ಲೇ ಪೂರ್ಣಗೊಳ್ಳುವುದು ಎಂಬುದರ ಸೂಚನೆಯನ್ನು ಕೂಡ ಇದು ನಮಗೆ ನೀಡುತ್ತದೆ. ಇಂತಹ ಕನಸುಗಳು ನೋಡಿದ ವ್ಯಕ್ತಿಯು ಸಮಾಜದಲ್ಲಿ ವಿಶೇಷವಾದ ಸ್ಥಾನಮಾನಗಳನ್ನು ಪಡೆದುಕೊಳ್ಳುತ್ತಾನೆ. ಆತನಿಗೆ ಗೌರವ ದೊರೆಯುವುದು, ಆತನ ಹಣಕಾಸಿನ ಸಮಸ್ಯೆಗಳು ಕೂಡ ಪರಿಹಾರವಾಗುವುದು. ಶಿವಲಿಂಗದ ಬಳಿ ಹಾವಿರುವ ಕನಸು. ಬೇರೆಲ್ಲ ದೇವರನ್ನು ನಾವು ಫೋಟೋ ಅಥವಾ ವಿಗ್ರಹದ ರೂಪದಲ್ಲಿ ಪೂಜಿಸಿದರೆ ಶಿವನನ್ನು ನಾವು ಶಿವಲಿಂಗದ ರೂಪದಲ್ಲಿ ಪೂಜಿಸುತ್ತೇವೆ. ಶ್ರಾವಣ ಮಾಸದಲ್ಲಿ ಶಿವಲಿಂಗಕ್ಕೆ ಜಲಾಭಿಷೇಕ, ರುದ್ರಾಭಿಷೇಕವನ್ನು ಮಾಡಿ ಶಿವಲಿಂಗವನ್ನು ಪೂಜಿಸುತ್ತೇವೆ. ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ಕನಸಿನಲ್ಲಿ ಶಿವಲಿಂಗದ ಬಳಿ ಹಾವಿರುವಂತೆ ಕನಸನ್ನು ನೋಡಿದರೆ ಅದು ಅತ್ಯಂತ ಶುಭ ಸಂಕೇತವಾಗಿದೆ. ಇಂತಹ ಕನಸುಗಳು ಬಿದ್ದರೆ ನಮ್ಮ ಅದೃಷ್ಟ ಪ್ರಾರಂಭವಾಗುತ್ತದೆ. ಇಂತಹ ಕನಸನ್ನು ನೋಡಿದ ವ್ಯಕ್ತಿಯ ಜೀವನದಿಂದ ದುಃಖಗಳು ದೂರವಾಗುತ್ತದೆ. ವೃತ್ತಿ ಜೀವನದಲ್ಲಿನ ಸಮಸ್ಯೆಗಳು ಪರಿಹಾರವಾಗಿ ಯಶಸ್ಸು ದೊರೆಯುವುದು. ಇಂತಹ ಕನಸುಗಳು ಶಿವನ ಕೃಪೆಯಿಂದ ಆಸೆಗಳು ಈಡೇರುವುದು ಎಂಬುದನ್ನು ಸೂಚಿಸುತ್ತದೆ. ಶ್ರಾವಣ ಮಾಸದಲ್ಲಿ ನಾವು ಇಂತಹ ಕನಸುಗಳನ್ನು ನೋಡುವುದರಿಂದ ಅದು ನಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಇಂತಹ ಕನಸುಗಳು ವ್ಯಕ್ತಿಯ ಅಭಿವೃದ್ಧಿಯಾಗುವಂತೆ ಮಾಡುತ್ತದೆ. ಶ್ರಾವಣದಲ್ಲಿ ಇಂತಹ ಕನಸುಗಳು ಬಿದ್ದಾಗ ಅವುಗಳನ್ನು ಅಲ್ಲಗಳೆಯುವ ಬದಲು ಅದರ ಅರ್ಥವೇನೆಂಬುದನ್ನು ತಿಳಿದುಕೊಳ್ಳಲು ಪ್ರಯತ್ನಿಸಿ. ಈ ಮಾಹಿತಿಯನ್ನು ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಆ ಶಿವ ಪರಮಾತ್ಮನು ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸಮೃದ್ಧಿಯನ್ನು ಕೊಟ್ಟು ಆಶೀರ್ವದಿಸಲಿ. ಎಲ್ಲರಿಗೂ ಶುಭವಾಗಲಿ.